Hi friends, ಸಮಸ್ತ ರೈತ ಬಾಂಧವರೆಲ್ಲರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ಕರ್ನಾಟಕ ಮಾರುಕಟ್ಟೆಯ ಭತ್ತ ಯಾವ ಮಾರ್ಕೆಟಲ್ಲಿ ಎಷ್ಟು ರೇಟ್ ನಡೆದಿದೆ. ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಭತ್ತದ ಬೆಲೆಗಳ ವಿವರಣೆ. ಅರಕಲಗೂಡು ಮಾರ್ಕೆಟಲ್ಲಿ ಹೆಚ್ಚಿನ ಬೆಲೆ ಭತ್ತ 3000 ರೂಪಾಯಿ ಇದೆ. ಕಾರಟಗಿ ಮಾರ್ಕೆಟಲ್ಲಿ RNR ಹೊಸ ಭತ್ತ ಹೆಚ್ಚಿನ ಬೆಲೆ 3000, ಮಧ್ಯಸ್ಥ ಬೆಲೆ 2730. ಕಾರಟಗಿ ಮಾರ್ಕೆಟಲ್ಲಿ ಹಳೆ ಸೋನಾ ಮಸೂರಿ ಭತ್ತ 4045 ಚೀಲ ಟೆಂಡರ್ ಆಗಿದೆ. ಕ್ವಿಂಟಲ್ಗೆ ಹೆಚ್ಚಿನ ಬೆಲೆ 3500, ಮಧ್ಯಸ್ಥ ಬೆಲೆ 3215. ಗಂಗಾವತಿ ಮಾರ್ಕೆಟಲ್ಲಿ IR 64 ಭತ್ತ ಹೆಚ್ಚಿನ ಬೆಲೆ 1820, ಮಧ್ಯಸ್ಥ ಬೆಲೆ ಸೇಮ್ ಇದೆ. ಗಂಗಾವತಿ ಮಾರ್ಕೆಟಲ್ಲಿ RNR ಹಳೆ ಭತ್ತ ಹೆಚ್ಚಿನ ಬೆಲೆ 3609, ಮಧ್ಯಸ್ಥ ಬೆಲೆ 3597. ಗಂಗಾವತಿ ಮಾರ್ಕೆಟಲ್ಲಿ RNR ಹೊಸ ಭತ್ತ 2592 ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ 2647, ಮಧ್ಯಸ್ಥ ಬೆಲೆ 2453. ಗಂಗಾವತಿ ಮಾರ್ಕೆಟಲ್ಲಿ ಹಳೆ ಸೋನಾ ಮಸೂರಿ ಭತ್ತ 2687 ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ 3320, ಮಧ್ಯಸ್ಥ ಬೆಲೆ 3200. ಗಂಗಾವತಿ ಮಾರುಕಟ್ಟೆಯಲ್ಲಿ ಹೊಸ ಸೋನಾ ಮಸೂರಿ ಭತ್ತ 3854 ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ 2533, ಮಧ್ಯಸ್ಥ ಬೆಲೆ 2320. ದಾವಣಗೆರೆ ಮಾರ್ಕೆಟಲ್ಲಿ 1384 ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ 2620, ಮಧ್ಯಸ್ಥ ಬೆಲೆ 2489. ಮಾನ್ವಿ ಮಾರ್ಕೆಟಲ್ಲಿ ಹಳೆ ಸೋನಾ ಮಸೂರಿ ಭತ್ತ 3133 ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ 3700, ಮಧ್ಯಸ್ಥ ಬೆಲೆ 2787. ಮಾನ್ವಿ ಮಾರ್ಕೆಟಲ್ಲಿ ಹೊಸ ಸೋನಾ ಮಸೂರಿ ಭತ್ತ ಹೆಚ್ಚಿನ ಬೆಲೆ 2428, ಮಧ್ಯಸ್ಥ ಬೆಲೆ 2237. ರಾಯಚೂರು ಮಾರ್ಕೆಟಲ್ಲಿ ಸೋನಾ ಮಸೂರಿ ಭತ್ತ 19,700 ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ 2579, ಮಧ್ಯಸ್ಥ ಬೆಲೆ 2309. ಲಿಂಗಸೂಗೂರು ಮಾರ್ಕೆಟಲ್ಲಿ ಹೆಚ್ಚಿನ ಬೆಲೆ 2380, ಮಧ್ಯಸ್ಥ ಬೆಲೆ 2350. ಶಿಕಾರಿಪುರ ಮಾರ್ಕೆಟಲ್ಲಿ IR 64 ಭತ್ತ 1355 ಚೀಲ ಟೆಂಡರ್ ಆಗಿದೆ. 3100 ರೇಟ್ ನಡೆದಿದೆ. ಸಿರುಗುಪ್ಪ ಮಾರ್ಕೆಟಲ್ಲಿ ಹಳೆ ಸೋನಾ ಮಸೂರಿ ಭತ್ತ 4871 ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ 3500, ಮಧ್ಯಸ್ಥ ಬೆಲೆ 3300. ಸಿರುಗುಪ್ಪ ಮಾರ್ಕೆಟಲ್ಲಿ ಹೊಸ ಸೋನಾ ಮಸೂರಿ ಭತ್ತ 5953 ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ 2900, ಮಧ್ಯಸ್ಥ ಬೆಲೆ 2500. ಹರಿಹರ ಮಾರ್ಕೆಟಲ್ಲಿ ಭತ್ತ ಸೋನಾ 1389 ಚೀಲ ಟೆಂಡರ್ ಆಗಿದೆ. 2300 ರೂಪಾಯಿ ರೇಟ್ ನಡೆದಿದೆ.
ಹಳಿಯಾಳ ಮಾರ್ಕೆಟಲ್ಲಿ ಸಹ 2300 ರೂಪಾಯಿ ರೇಟ್ ನಡೆದಿದೆ. ಹಾನಗಲ್ ಮಾರ್ಕೆಟಲ್ಲಿ ಭತ್ತ ಒಂದು 2623 ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ 2450, ಮಧ್ಯಸ್ಥ ಬೆಲೆ 2250. ಇದಿಷ್ಟು ನಿನ್ನೆ ನಡೆದ ಕರ್ನಾಟಕ ಮಾರುಕಟ್ಟೆಯ ಭತ್ತದ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.